ನೀ ನನ್ನ ಟೀ ಬೆಳಕಂಗಿ.
ನಾನೇ ಇದಕ್ಕೆ ಕೊರಿಯೋಗ್ರಾಫರ್. ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಅವರಲ್ಲೇ ಕೂತಿದ್ದಾರೆ. ರಾತ್ರಿ ಆರು ಮುಕ್ಕಾಲ್ ಏಳು ಗಂಟೆ ಆಗೋ ತನಕ ಶಾರ್ಟ್ ವೇಟಿಂಗ್. ಹಗ್ಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು. ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು, ಅಷ್ಟು ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.
ನೀ ನನ್ನ ಟೀ ಬೆಳಕಂಗಿ.
ನಾನೇ ಇದಕ್ಕೆ ಕೊರಿಯೋಗ್ರಾಫರ್. ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಅವರಲ್ಲೇ ಕೂತಿದ್ದಾರೆ. ರಾತ್ರಿ ಆರು ಮುಕ್ಕಾಲ್ ಏಳು ಗಂಟೆ ಆಗೋ ತನಕ ಶಾರ್ಟ್ ವೇಟಿಂಗ್. ಹಗ್ಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು. ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು, ಅಷ್ಟು ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.
ನೀ ನನ್ನ ಟೀ ಬೆಳಕಂಗಿ.
ನಾನೇ ಇದಕ್ಕೆ ಕೊರಿಯೋಗ್ರಾಫರ್. ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಅವರಲ್ಲೇ ಕೂತಿದ್ದಾರೆ. ರಾತ್ರಿ ಆರು ಮುಕ್ಕಾಲ್ ಏಳು ಗಂಟೆ ಆಗೋ ತನಕ ಶಾರ್ಟ್ ವೇಟಿಂಗ್. ಹಗ್ಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು. ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು, ಅಷ್ಟು ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.